ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಪ್ರಬಂಧ ಸ್ಪರ್ಧೆ, ರಾಷ್ಟ್ರೀಯ ಮತದಾರ ದಿನಾಚರಣೆ, ರಾಷ್ಟ್ರೀಯ ಮತದಾರ ದಿನಾಚರಣೆ ಕುರಿತು ಪ್ರಬಂಧ ಸ್ಪರ್ಧೆಯ ವಿಷಯವನ್ನು ನೋಡೋಣ. ರಾಷ್ಟ್ರೀಯ ಮತದಾರ ದಿನಾಚರಣೆ ಪೀಠಿಕೆ. ಪ್ರಜಾಪ್ರಭುತ್ವ ಎಂಬುದು ಜನರಿಗಾಗಿ, ಜನರಿಂದ ಹಾಗೂ ಜನರ ಮೂಲಕ ನಡೆಯುವ ಆಡಳಿತ ವ್ಯವಸ್ಥೆ. ಈ ವ್ಯವಸ್ಥೆಯ ಜೀವಾಳವೇ ಮತದಾನ ಹಕ್ಕು. ಪ್ರತಿಯೊಬ್ಬ ನಾಗರಿಕನಿಗೂ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಶಕ್ತಿಯನ್ನು ನೀಡುವ ಈ ಮತದಾನ ಪ್ರಕ್ರಿಯೆ ಪ್ರಜಾಪ್ರಭುತ್ವದ ಹೃದಯವಾಗಿದೆ. ಈ ಮಹತ್ವದ ಹಕ್ಕಿನ ಅರಿವು ಮೂಡಿಸಲು, ಜನರಲ್ಲಿ ಜಾಗೃತಿ ಸೃಷ್ಟಿಸಲು ಹಾಗೂ ಯುವಜನರನ್ನು ಮತದಾನ ಪ್ರಕ್ರಿಯೆಗೆ ಸೆಳೆಯಲು ಪ್ರತಿ ವರ್ಷ ಜನವರಿ ಇಪ್ಪತ್ತೈದರಂದು ರಾಷ್ಟ್ರೀಯ ಮತದಾರ ದಿನಾಚರಣೆ ಆಚರಿಸಲಾಗುತ್ತದೆ. ರಾಷ್ಟ್ರೀಯ ಮತದಾರ ದಿನಾಚರಣೆ ಹಿನ್ನೆಲೆ. ಭಾರತದಲ್ಲಿ ಮೊದಲ ಸಾರ್ವತ್ರಿಕ ಚುನಾವಣೆಯು ಸಾವಿರದ ಒಂಬೈನೂರ ಐವತ್ತೊಂದರಿಂದ ಐವತ್ತೆರಡರಲ್ಲಿ ನಡೆದಿತು. ಅದೇ ಚುನಾವಣಾ ಪ್ರಕ್ರಿಯೆಯನ್ನು ಯಶಸ್ವಿಯಾಗಿ ನಡೆಸಿದ ಸಂಸ್ಥೆಯೇ ಭಾರತ ಚುನಾವಣಾ ಆಯೋಗ. ಈ ಮಹತ್ವದ ಸಂಸ್ಥೆ ಸ್ಥಾಪನೆಯಾದ ದಿನವಾದ ಜನವರಿ ಇಪ್ಪತ್ತೈದು ಹತ್ತೊಂಬತ್ತು ನೂರ ಐವತ್ತರ ಸ್ಮರಣಾರ್ಥವಾಗಿ ಎರಡು ಸಾವಿರ ಹನ್ನೊಂದರಿಂದ ಭಾರತ ಸರ್ಕಾರವು ಜನವರಿ ಇಪ್ಪತ್ತೈದನ್ನು ರಾಷ್ಟ್ರೀಯ ಮತದಾರ ದಿನವಾಗಿ. ಈ ದಿನದ ಆಚರಣೆಯ ಮುಖ್ಯ ಉದ್ದೇಶ ಮತದಾನದ ಮಹತ್ವವನ್ನು ಜನರಿಗೆ ತಿಳಿಸುವುದು, ಯುವ ಮತದಾರರನ್ನು ನೋಂದಣಿಗೆ ಪ್ರೋತ್ಸಾಹಿಸುವುದು, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಬಲಪಡಿಸುವುದು. ಮತದಾನದ ಮಹತ್ವ. ಮತದಾನವು ಕೇವಲ ಹಕ್ಕು ಮಾತ್ರವಲ್ಲ, ಅದು ನಾಗರಿಕನ ಪವಿತ್ರ ಕರ್ತವ್ಯವೂ ಹೌದು. ಮತದಾನದ ಮೂಲಕ ಜನರು ತಮ್ಮ ನಾಯಕನನ್ನು ಆಯ್ಕೆ ಮಾಡುತ್ತಾರೆ, ಸರ್ಕಾರದ ದಿಕ್ಕನ್ನು ನಿರ್ಧರಿಸುತ್ತಾರೆ, ತಮ್ಮ ಆಶಯ ಆಕಾಂಕ್ಷೆಗಳನ್ನು ಪ್ರತಿಬಿಂಬಿಸುತ್ತಾರೆ. ಒಂದು ಮತವು ಅಲ್ಪವೆನಿಸಿದರೂ ಅದೇ ಮತವೇ ರಾಷ್ಟ್ರದ ಭವಿಷ್ಯವನ್ನು ರೂಪಿಸುವ ಶಕ್ತಿ ಹೊಂದಿದೆ. ನನ್ನ ಒಂದು ಮತದಿಂದ ಏನು ಬದಲಾವಣೆಯಾಗುತ್ತದೆ ಎಂಬ ಮನೋಭಾವನೆ ಪ್ರಜಾಪ್ರಭುತ್ವಕ್ಕೆ ಅತಿದೊಡ್ಡ ಅಪಾಯವಾಗಿದೆ. ಭಾರತೀಯ ಪ್ರಜಾಪ್ರಭುತ್ವ ಮತ್ತು ಮತದಾರರು. ಭಾರತ ವಿಶ್ವದ ಅತಿದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವಾಗಿದೆ. ಇಲ್ಲಿ ವಿವಿಧ ಧರ್ಮ, ವಿವಿಧ ಭಾಷೆ, ವಿವಿಧ ಸಂಸ್ಕೃತಿ, ವಿವಿಧ ಸಾಮಾಜಿಕ ಹಿನ್ನೆಲೆ ಇವೆಲ್ಲವನ್ನು ಒಂದೇ ದಾರಿಯಲ್ಲಿ ಕೊಂಡೊಯ್ಯುವ ಶಕ್ತಿ ಮತದಾನದಲ್ಲಿದೆ. ಶ್ರೀಮಂತ ಬಡವ, ವಿದ್ಯಾವಂತ ಅಶಿಕ್ಷಿತ, ನಗರ ಗ್ರಾಮೀಣ ಎಂಬ ಯಾವುದೇ ಭೇದವಿಲ್ಲದೆ ಪ್ರತಿಯೊಬ್ಬ ಭಾರತೀಯನಿಗೂ ಒಂದೇ ಮತ, ಒಂದೇ ಮೌಲ್ಯ ಎಂಬ ಸಮಾನತೆ ಇದೆ. ಯುವ ಮತದಾರರ ಪಾತ್ರ. ಯುವಜನರು ರಾಷ್ಟ್ರದ ಶಕ್ತಿ. ಇಂದಿನ ಯುವಕರು ನಾಳೆಯ ನಾಯಕರು. ಆದ್ದರಿಂದ ಯುವ ಮತದಾರರು ಜವಾಬ್ದಾರಿಯಿಂದ ಮತ ಚಲಾಯಿಸಬೇಕು. ಆಮಿಷಗಳಿಗೆ ಒಳಗಾಗಬಾರದು. ಜಾತಿ, ಧರ್ಮ, ಹಣದ ಪ್ರಭಾವಕ್ಕೆ ಮಣಿಯಬಾರದು. ಅರ್ಹತೆ, ಪ್ರಾಮಾಣಿಕತೆ ಮತ್ತು ಸೇವಾಭಾವನೆ ಆಧಾರವಾಗಿ ಮತ ನೀಡಬೇಕು. ರಾಷ್ಟ್ರೀಯ ಮತದಾರರ ದಿನವು ವಿಶೇಷವಾಗಿ ಮೊದಲ ಬಾರಿಗೆ ಮತದಾನ ಮಾಡುವ ಯುವಕರನ್ನು ಗೌರವಿಸುವ ದಿನವಾಗಿದೆ.
ಭಾರತ ಚುನಾವಣಾ ಆಯೋಗದ ಪಾತ್ರ: ಸ್ವತಂತ್ರ ಮತ್ತು ನಿಷ್ಪಕ್ಷಪಾತ ಚುನಾವಣೆಯನ್ನು ನಡೆಸುತ್ತದೆ, ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುತ್ತದೆ, ಚುನಾವಣೆ ಸಂದರ್ಭದಲ್ಲಿ ನೀತಿ ಸಂಹಿತೆಯನ್ನು ಜಾರಿಗೊಳಿಸುತ್ತದೆ, ಮತದಾನದ ಪಾವಿತ್ರ್ಯತೆಯನ್ನು ಕಾಪಾಡುತ್ತದೆ. ಇಂತಹ ಪ್ರಬಲ ಹಾಗೂ ಸ್ವತಂತ್ರ ಸಂಸ್ಥೆ ಇರುವುದೇ ನಮ್ಮ ಪ್ರಜಾಪ್ರಭುತ್ವದ ಬಲವಾಗಿದೆ. ಮತದಾರರ ಹಕ್ಕುಗಳು: ಸ್ವತಂತ್ರವಾಗಿ ಮತ ಚಲಾಯಿಸುವ ಹಕ್ಕು, ರಹಸ್ಯ ಮತದಾನ ಹಕ್ಕು, ಭಯವಿಲ್ಲದೆ ಮತ ಹಾಕುವ ಹಕ್ಕು. ಮತದಾರರ ಕರ್ತವ್ಯಗಳು: ಮತದಾರ ಪಟ್ಟಿಯಲ್ಲಿ ಹೆಸರು ನೋಂದಾಯಿಸಿಕೊಳ್ಳುವುದು, ಮತದಾನದ ದಿನ ಕಡ್ಡಾಯವಾಗಿ ಮತ ಹಾಕುವುದು, ಅಕ್ರಮ, ಆಮಿಷ, ಸುಳ್ಳು ಪ್ರಚಾರದಿಂದ ದೂರವಿರುವುದು. ಇವೆಲ್ಲವೂ ಮತದಾರರ ಕರ್ತವ್ಯಗಳು. ಮತದಾನ ಜಾಗೃತಿ ಮತ್ತು ರಾಷ್ಟ್ರೀಯ ಮತದಾರರ ದಿನದಂದು ಶಾಲಾ ಕಾಲೇಜುಗಳಲ್ಲಿ ಕಾರ್ಯಕ್ರಮಗಳು, ಪ್ರಮಾಣ ವಚನ ಸ್ವೀಕಾರ, ಜಾಗೃತಿ ನಡಿಗೆಗಳು, ಹೊಸ ಮತದಾರರಿಗೆ ಗುರುತಿನ ಚೀಟಿ ವಿತರಣೆ ಮೂಲಕ ಮತದಾನದ ಅರಿವು ಮೂಡಿಸಲಾಗುತ್ತದೆ. ಶಕ್ತಿಶಾಲಿ ಪ್ರಜಾಪ್ರಭುತ್ವಕ್ಕೆ ಜಾಗೃತ ಮತದಾರರ ಅಗತ್ಯ ಎಂಬ ಸಂದೇಶವನ್ನು ಈ ದಿನ ಸಾರುತ್ತದೆ. ಇಂದಿನ ಮತದಾನ ವ್ಯವಸ್ಥೆಯ ಸವಾಲುಗಳು: ಮತದಾನದಲ್ಲಿ ನಿರಾಸಕ್ತಿ, ಹಣ ಮತ್ತು ಪ್ರಭಾವ, ತಪ್ಪು ಮಾಹಿತಿಯ ಪ್ರಚಾರ. ಮತದಾರರ ಕರ್ತವ್ಯಗಳು: ಶಿಕ್ಷಣ ಮತ್ತು ಜಾಗೃತಿ, ಯುವಕರು ಸಕ್ರಿಯ ಭಾಗವಹಿಸುವಿಕೆ, ಮಾಧ್ಯಮಗಳ ಜವಾಬ್ದಾರಿ ಮಾಧ್ಯಮಗಳ ಜವಾಬ್ದಾರಿ. ಉಪಸಂಹಾರ: ರಾಷ್ಟ್ರೀಯ ಮತದಾರರ ದಿನಾಚರಣೆ ಕೇವಲ ಆಚರಣೆಯಲ್ಲ, ಅದು ಪ್ರಜಾಪ್ರಭುತ್ವದ ಆತ್ಮಾವಲೋಕನದ ದಿನವಾಗಿದೆ. ಮತದಾನ ಎಂಬುದು ನಮ್ಮ ಹಕ್ಕು ಮಾತ್ರವಲ್ಲ, ಅದು ನಮ್ಮ ಹೊಣೆಗಾರಿಕೆ. ಪ್ರತಿಯೊಬ್ಬ ನಾಗರಿಕನು ಜಾಗೃತನಾಗಿ ಜವಾಬ್ದಾರಿಯಿಂದ ಮತ ಚಲಾಯಿಸಿದಾಗ ಮಾತ್ರ ಭಾರತ ನಿಜವಾದ ಅರ್ಥದಲ್ಲಿ ಶಕ್ತಿಶಾಲಿ ರಾಷ್ಟ್ರವಾಗುತ್ತದೆ. ನನ್ನ ಮತ, ನನ್ನ ಶಕ್ತಿ, ನನ್ನ ಶಕ್ತಿ, ನನ್ನ ದೇಶದ ಭವಿಷ್ಯ ಎಂಬ ಘೋಷವಾಕ್ಯದೊಂದಿಗೆ ನಾವು ಎಲ್ಲರೂ ಉತ್ತಮ ಮತದಾರರಾಗೋಣ ಎಂಬುದೇ ರಾಷ್ಟ್ರೀಯ ಮತದಾರ ದಿನದ ಸಂದೇಶ.